ತುಂಬ ಬ್ಯುಸಿ ಇದ್ದೆ, ಹಾಗಾಗಿ ಇದು ಮಾಡೋಕ್ಕಾಗಿಲ್ಲ. ನಿಮಗೆ ಲೈವಲ್ಲಿ ವಿಡಿಯೋ ಲೈವ್ ಬರೋಕ್ಕಾಗಿಲ್ಲ. ಮಧ್ಯಾಹ್ನ ಎಲ್ಲ ತುಂಬ ನೆಂಟರಿದ್ರು. ಹಾಗಾಗಿ ಇವತ್ತು ನಮ್ಮ ಮನೆಗೆ ಇಷ್ಟು ಜನ ಅಂದರೆ ಬಂದಿದ್ರು. ಇಷ್ಟೇ ಚೀಟಿಗಳನ್ನ ಬರ್ದಾಕಿದ್ದಾರೆ. ಅದೃಷ್ಟಶಾಲಿ ಯಾರಿರ್ಬೋದು ಅಂತ ನೋಡೋಣ. ರಾಯರೇ, ರಾಯರ ಹತ್ರ ಹೋಗಿ ಯಾರಿರ್ಬೋದು? ಕೆಳಗಡೆ ಹಾಕ್ತೀನಿ ಸ್ನೇಹ. ಹ್ಞೂ ಕಣ್ಣು ಮುಚ್ಕೊಂಡು ಎತ್ತುತ್ತೀನಿ, ಆಯಿತಾ?
ಕೆಳಗಡೆ ಹಾಕಿದ್ರೆ ಗೊತ್ತಾಗಲ್ಲ ಅಲ್ಲಿ ಅವರಿಗೆ.
ಹೌದಾ? ಕುಲ್ಕ್ತೀನಿ, ಕಣ್ಣು ಮುಚ್ಕೊಂಡು ಎತ್ತುತ್ತೀನಿ. ಕಣ್ಣು ಮುಚ್ಚಿದ್ದೀನಿ.
ಏ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ.
ಕಣ್ಬಿಡು ಆಯಿತು ಫಸ್ಟು ನೀನು.
ಒಂದು ಚೀಟಿ ಎತ್ತಿದ್ದೀನಿ, ಇಬ್ರಿಗೆ ಮಾತ್ರ.
ಹ್ಞೂ ಏನು
ಓ ಓಕೆ, ಇದೆಲ್ಲ ಯೂಟ್ಯೂಬಲ್ಲಿ ಹೇಳ್ತೀನಿ, ಇಲ್ಲಿ ಹೇಳಲ್ಲ. ಓಕೆ,
ಕೊಡೋದು ನಾನು ಇಟ್ಕೊತೇನೆ.
ಬೇಡ ಬೇಡ, ಇನ್ನೊಂದು ಚೀಟಿ ತೆಗಿತೀನಿ ಇರು.
ಹ್ಞೂ
ಇನ್ನೊಂದು ಈ ಚೀಟಿ. ಯಾರಪ್ಪ ಇವರು? ಓ, ನಮ್ಮ ಮನೆ ಹತ್ರ ಈರುಳ್ಳಿ ಮಾಡ್ತಾನಲ್ಲ ಅಣ್ಣ, ಅವರು ಬಂದಿದೆ.
ಹ್ಞೂ ಹೇಳಲ್ಲ ಅಂತ ಹೇಳ್ಬಿಟ್ಟೆ ಮತ್ತೆ.
ಓ ಛೇ, ಅವ್ರು ನೋಡಲ್ಲ ಬಿಡಲ್ಲ. ಈಗ ಆ ಎರಡು ಅದೃಷ್ಟಶಾಲಿ ಇಬ್ರು, ಇನ್ನೊಬ್ರ ಹೆಸರು ಹೇಳಲ್ಲ, ಅದು ಯೂಟ್ಯೂಬಲ್ಲಿ ಹೇಳ್ತೀನಿ. ಯಾರಿಗೆ ಬಂದಿದೆ ಅಂದರೆ ಖಂಡಿತ ಹೇಳ್ತೀನಿ ಯಾರಿಗೆ ಬಂದಿದೆ ಅಂತ. ಖುಷಿ ಆಗುತ್ತೆ ನಿಜವಾಗ್ಲೂ ನನಗೆ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಬನ್ನಿ ಅಣ್ಣ ಅಂತ ತೋರಿಸ್ತೀನಿ. ನಾನು ಅನ್ಕೊಂಡೇ ಇರಲಿಲ್ಲ, ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಇವಾಗ ಒಬ್ರು ಬರ್ತಿದಾರಪ್ಪ, ಅವ್ರಿಗೆ ಈಗ ನಾನು ಬೆಳ್ಳಿ ಕಾಯಿನ್ನ ಕೊಡ್ತಿದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ. ನೀವೇ ಆಯ್ಕೆ ಮಾಡ್ಕೊಂಡಿರೋರು, ನೀವೇ ಆಯ್ಕೆ ಮಾಡ್ಕೊಂಡಿರೋರ್ಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಬನ್ನಿ ಅಣ್ಣ, ಖುಷಿ ಆಯ್ತಾ?
ಸರಿ ಸರಿ.
ತಗೊಳ್ಳಿ, ಈ ಚೀಟಿ ಇದೆ, ತಗೊಳ್ಳಿ ಚೀಟಿ, ನೀವೇ ಓಪನ್ ಮಾಡಿ. ಕನ್ನಡ ಬರುತ್ತಾ? ಓ ಇರಲಿ.
ಕನ್ನಡ ಬರಲ್ಲ,
ಹ್ಞೂ ಬನ್ನಿ, ಈ ಕಡೆ ಬನ್ನಿ. ಕನ್ನಡ ಬರಲ್ವಾ?
ಕನ್ನಡ ಬರಲ್ಲ.
ನಿಮ್ಮ ಹೆಸರು ಬರ್ದಿದ್ದೀನಿ ನೋಡಿ, ಕರೆಕ್ಟಾಗಿ ಓದಿ.
ಹ್ಞೂ, ಈಶ್ವರನ
ಈಶ್ವರು ಈರುಳ್ಳಿ ಅಣ್ಣ ಅಂತ.
ಈರುಳ್ಳಿ. Okay okay
ನಮ್ಮನೇಲಿ ಲಕ್ಕಿ ಗಿಫ್ಟ್ ಇಟ್ಟಿದ್ವಿ.
ಓಕೆ.
ಅದರಲ್ಲಿ ನಾನು ಕುಲ್ಕು ಚೀಟಿಲಿ ಎತ್ತಾಗ ಎರಡನೇ ಸ್ಥಾನ, ಇಬ್ರಿಗೂ ಒಂದೇ, ಮೊದಲನೇ ಸ್ಥಾನ ಮೊದಲನೇದು ಒಂದು ಬಂತು. ಅದಾದ್ಮೇಲೆ ಎರಡನೇದು ನಿಮಗ್ ಬಂದಿದೆ. ನಿಮ್ಗೆ ಏನ್ ಅನ್ನಿಸ್ತಿದೆ? ನೀವು ನಮ್ಮ ಮನೆಗೆ ಬಂದಿಲ್ಲ, ಆದ್ರೂ ನಿಮಗೆ ಸಿಕ್ಕಿದೆ. ಆ ಕಡೆ ಹೇಳಿ.
ಅಕ್ಕ ಹೇಳಿದ್ದು ಊಟಕ್ಕೆ ಬರೋಕ್ಕೆ ಹೇಳಿದ್ದು, ನಾನು ಬಂದಿಲ್ಲ.
ಹ್ಮ್
ಅದು ಸಾಕ ಮಾತ್ರ ಕೊಟ್ಟು ಕಳಿಸಿರೋದು.
ಹ್ಮ್
ಇವಾಗ ನಾನು ಅಲ್ಲಿ ಇಸ್ಕೊಂಡಿದ್ದೆ.
ಹ್ಮ್
ಇವಾಗ ಇಲ್ಲಿ ಅಕ್ಕ ಹೇಳಿದ್ದು ಬೆಳಗ್ಗೆ, ಇದು ನಿಮಗೆ ಒಂದು ಇದು ಸಿಕ್ಕಿದೆ.
ಹ್ಮ್ ಹ್ಮ್
ಅದನ್ನೇ ನನಗೆ ಫುಲ್ ಶಾಕ್ ಆಯಿತು,
ಶಾಕ್ ಆಯ್ತಾ? ಖುಷಿ ಆಯ್ತಾ?
ಖುಷಿ ಆಯಿತು.
ತಗೋ ಈ ಚೀಟಿ ಲಕ್ಕಿ ಚೀಟಿ ನಿಮಗೆ, ಅದಕ್ಕೆ ಅದನ್ನ ಇಟ್ಕೊಳ್ಳಿ, ತಗೊಳ್ಳಿ.
ಓಕೆ, thank you.
ರಾಯರು ಒಳ್ಳೇದು ಮಾಡಲಿ ನಿಮಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರನ್ನ ನೀವು ಯಾವತ್ತೂ ಮರಿಬಾರ್ದು, ಆಯ್ತಾ?
ಹಾಂ, ಓಕೆ ಓಕೆ.
ಅವರು ನಿಮ್ಮನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ನೋಡಿ, ನಿಮ್ಮ ಮನೆಗೆ ಬಂದಿಲ್ಲ, ಏನಿಲ್ಲ, ಒಂದಿನನೂ ಬಂದಿಲ್ಲ ಪಾಪ.
ಹೌದು, ಬಂದಿಲ್ಲ.
ಆದರೂ ರಾಯರು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಒಳ್ಳೇದಾಗ್ಲಿ ರಾಯರೇ. ಎರಡನೇ ಬಹುಮಾನನ ನಾನು ಇವ್ರಿಗೆ ಕೊಡ್ತಾ ಇದ್ದೀನಪ್ಪ, ಒಳ್ಳೇದಾಗ್ಲಿ ಅವ್ರಿಗೆ.
ಬೆಳ್ಳಿ ಕಾಯಿನ್ನು.
ಹೌದು.
ಹಾಂ, ತುಂಬ ಖುಷಿ ಆಯ್ತಾ? ಈ ಕಡೆ ಬನ್ನಿ.
ಖುಷಿ ಆಯಿತು.
ಹಾಂ ಹ್ಞೂ ಈಗ ಹೇಳ್ಬಿಡಿ ರಾಯರಿಗೆ thanks ಹೇಳಿ.
Thanks. ಅಕ್ಕ ಹೇಳಿದ ಮೇಲೆ ತುಂಬ ಖುಷಿ ಆಯಿತು.
ಹ್ಞೂ
ಸರಿ, ಅಕ್ಕ ಕರೆದಿದ್ದು ನಾನು ನಿನ್ನೆ ಬಂದಿಲ್ಲ, ಇವತ್ತು ಬಂದಿದ್ರೆ ಹೋಗಿ.
ಹಾಂ,
Thanks ಅಕ್ಕ.
ಇವ್ರಿಗೆ ಕನ್ನಡ ಸ್ವಲ್ಪ ಕಷ್ಟ ಆಗ್ತಿದೆ ಕನ್ನಡ ಮಾತಾಡೋದು. ಇವರು ತಮಿಳ್ ಮಾತಾಡೋದು, ಆದರೂ ಕನ್ನಡ ಸ್ವಲ್ಪ ಕಲ್ತಿದ್ದಾರೆ. ಒಳ್ಳೇದಾಗಲಿ ನಿಮಗೆ, ನಿಮಗೆ ನಿಮ್ಮ ಮಕ್ಳಿಗೆ, ನಿಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ಹ್ಞೂ ಹಾಂ.
ಓಕೆ, thank you ಅಕ್ಕ.
ಮೊದಲನೇ ಬಹುಮಾನ ಯಾರಿಗೆ ಬಂದಿದೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನಾವು ರಾಯರಿಗೆ ಕೊಡುವಷ್ಟು ಏನೂ ಇಲ್ಲ, ಭಕ್ತಿನ ಕೊಡ್ಬೋದಷ್ಟೇ ಮನಸ್ಸಿಂದ. ಆದರೆ ರಾಯರು ಇವತ್ತು ಲಕ್ಕಿ ಡಿಪ್ಪಲ್ಲಿ ನಾನು ಎಲ್ಲರ ಹೆಸ್ರೂ ಬರೆದಾಕಿದ್ದೆ. ನಮ್ಮ ಮನೇಲಿ ಯಾರ್ಯಾರಿದ್ದಾರೆ ಎಲ್ಲರ ಹೆಸ್ರೂ ಬರೆದಿದ್ದೆ. ಅದರಲ್ಲಿ ಮೊದಲನೇ ಗಿಫ್ಟು ಯಾರಿಗೆ ಬಂದಿದೆ ಅಂದರೆ ನನಗಂತೂ ತುಂಬ ತುಂಬ ಖುಷಿ ಆಗ್ತಿದೆ. ಇದು ಯಾರಿಗೆ ಬಂದಿದೆ ಅನ್ನೋದನ್ನು ನಿಮಗೆ ಡೈರೆಕ್ಟು ತೋರಿಸ್ತೀನಿ ನೋಡಿ. ಈ ಚೀಟಿ ಏನು ಬರೆದಿದ್ದೆ ಅನ್ನೋದನ್ನು ನಾನು ಇವಾಗ ಅವ್ರಿಗೂ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ನಿಧಾನ ಮಾಡೋದು ಬೇಡ. ನನಗಂತೂ ತುಂಬ ಖುಷಿ ಆಯಿತು, ಎಲ್ರಿಗೂ ಖುಷಿ ಆಗಬೇಕು, ಎಲ್ಲರಿಗೂ ಆಶೀರ್ವಾದ ಮಾಡಿ. ಈ ಚೀಟಿ ಯಾ ನಾನು ಹೇಳಲ್ಲ, ನಿಮಗೆ ಡೈರೆಕ್ಟು ತೋರಿಸ್ತೀನಿ ನೋಡಿ. ಗೊತ್ತಾಗಿಲ್ಲ ಅಲ್ಲ, ಕರೆಕ್ಟಾಗಿ ನೋಡಿ. ಮಂತ್ರಾಲಯದ ರಾಯರಿಗೆ ಅಂತ ನಾನು ಬರೆದಿದ್ದೆ. ಬರೆದಿದ್ದಂತೆ ಈ ಗಿಫ್ಟು, ಮೊದಲನೇ ಗಿಫ್ಟು ಬಂದು ಲಕ್ಕಿ ಡ್ರಾನಲ್ಲಿ ರಾಯರಿಗೆ ಹೋಗಿದೆ, ಮಂತ್ರಾಲಯಕ್ಕೆ. ತುಂಬ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕೆ ಅವತ್ತು ಲೈವಲ್ಲಿ ನಾನು ವಿಡಿಯೋ ಮಾಡಿದಾಗ ಫುಲ್ಲು ತಲೆಗೆ ಕೈ ಇಟ್ಕೊಂಡು ಒಂಥರ ಶಾಕ್ ಆಗಿಬಿಟ್ಟೆ. ನನಗೆ ಏನು ಮಾತಾಡಬೇಕು ಅನ್ನೋದು ಕೂಡ ನನಗೆ ಪ್ರಾಮಿಸ್ ಗೊತ್ತಾಗ್ತಾನೆ ಇರಲಿಲ್ಲ. ಮಂತ್ರಾಲಯ ರಾಯರಿಗೂ ಅಂತ ಹೇಳಿ ನಾನು ಬರೆದಿದ್ದೆ. ಹಾಗಾಗಿ ಇದು ರಾಯರಿಗೆ ಸೇರಿಕೊಂಡಿದೆ. ಮೊದಲನೇ ಗಿಫ್ಟು, ಮೊದಲನೆಯ ಬೆಳ್ಳಿ ಕಾಯನ್ನು ರಾಯರಿಗೆ ಬಂದಿದೆ. ಇದು ರಾಯರಿಗೆ ಸೇರುತ್ತೆ. ನಾನು ಮಂತ್ರಾಲಯಕ್ಕೆ ಹೋದಾಗ ರಾಯರಿಗೆ ಈ ಕಾಯಿನ್ನ ಉಂಡಿಗೆ ನಾನು ಅರ್ಪಿಸ್ತೀನಿ.
ಆದರೆ ಇದನ್ನು ಮಾತ್ರ ನಾನು ಯಾವಾಗಲೂ ಜೊತೇಲಿ ಇಟ್ಕೋತೀನಿ. ಮಂತ್ರಾಲಯ ರಾಯರಿಗೆ ಅಂತ ಬರೆದಿರುವಂಥ ಈ ಚೀಟಿನ ನಾನು ಯಾವಾಗಲೂ ನನ್ನ ಪರ್ಸಲ್ಲಿ ಇಲ್ಲಾಂದರೆ ನಮ್ಮ ಮನೇಲಿ ನಾವು ಇದನ್ನು ಇಡ್ತೀವಿ. ಅಂದರೆ ರಾಯರೇ ನಮ್ಮ ಮನೇಲಿ ಇದ್ದಾಗೆ, ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ನಾನು ಕಳ್ಕೊಳ್ಳಲ್ಲ. ಯಾವಾಗಲೂ ನಾನು ನಮ್ಮ ಮನೇಲಿ ಇಡ್ತೀನಿ, ರಾಯರಿದ್ದಂಗೆ, ರಾಯರೇ ನಮ್ಮ ಜೊತೆ ಇದ್ದಾರೆ ಅಂತ. ತುಂಬ ಖುಷಿ ಆಯಿತು. ಎಲ್ರಿಗೂ ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡಲಿ.